ಪ್ರೇಮಿಗಳ ದಿನದಂದೇ ಅದ್ದೂರಿ ಹತ್ತು ಜೋಡಿಗಳ ಉಚಿತ ಸಾಮೂಹಿಕ ವಿವಾಹ. ಫ್ರೆಂಡ್ಸ್ ವೆಲ್ಫೇರ್ ಆರ್ಗನೈಸೇಷನ್ ಹಾಗೂ ಉಕ್ಕಾರ್ ಗ್ರೂಪ್ಸ್ನ ಸಮೂಹ ಸದಸ್ಯರು ಮಾನವೀಯ ಕಾರ್ಯದ ಮೂಲಕ ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳ ಹತ್ತು ಜೋಡಿಗಳಿಗೆ ಗೌರವಯುತವಾಗಿ ಹೊಸ ಜೀವನ ಆರಂಭಿಸಲು ಅವಕಾಶ ಕಲ್ಪಿಸಲಾಯಿತು. ಸಂಪೂರ್ಣ ಸಂಪ್ರದಾಯಬದ್ಧ ವಿಧಿ ವಿಧಾನಗಳೊಂದಿಗೆ ಪ್ರತಿ ಜೋಡಿಗೂ ಗೌರವ ಮತ್ತು ಆತ್ಮೀಯತೆಯೊಂದಿಗೆ ವಿವಾಹ ನೆರವೇರಿಸಿದರು. ಸಮಾಜ ಸೇವೆಗೆ ತಮ್ಮನ್ನ ಅರ್ಪಿಸಿದ ಫ್ರೆಂಡ್ಸ್ ವೆಲ್ಫೇರ್ ಆರ್ಗನೈಸೇಷನ್ ಹಾಗೂ ಉಪ್ಕಾರ್ ಗ್ರೂಪ್ಸ್ನ ಸದಸ್ಯರಿಗೆ ಮತ್ತು ಅನೇಕ ಮುಖಂಡರಿಗೆ ಇಂತಹ ಕಾರ್ಯಕ್ರಮ ಆಯೋಜಿಸಿದ ಸಂಸ್ಥೆಗೆ ಜನ ಭಾರಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಪ್ರೇಮಿಗಳ ದಿನಾಚರಣೆಯೊಂದಿಗೆ ನಮ್ಮ ಶಿರಾದ ಫ್ರೆಂಡ್ಸ್ ವೆಲ್ಫೇರ್ ಆರ್ಗನೈಸೇಷನ್ ಅವರು ಭಾಳ ದಿವಸ ಮುಂಚೆ ನಮಗೆ ಅಪ್ರೋಚ್ ಮಾಡಿದ್ರು. ನಾನು ಆಯಿತು, ಇದು ಒಳ್ಳೆ ಕಾರ್ಯ, ಇದು ಸಾಮೂಹಿಕ ಮದುವೆ ಅಂದರೆ ಒಳ್ಳೆ ಕಾರ್ಯ, ಇದು ನಿಜಕ್ಕೂ ದೇವರು ಮೆಚ್ಚಿದಂತಹ ಕಾರ್ಯ ಇದು. ಅದು ದಿಲ್ ದಿಲ್ಲಿಂದ ದುವಾ ಹೋಗುತ್ತೆ ಹೇಳ್ತಾರಲ್ಲ, ಡೈರೆಕ್ಟ್ ಅವರು ಕೈ ಎತ್ತಿ ದುವಾ ಮಾಡಿದ್ರೆ ಅದು ನಮಗೆ ಒಳ್ಳೇದಾಗುತ್ತೆ. ಹಾಗಾಗಿ ನಾವು ಬಂದಾಗ, ನಮ್ಮ ಅಪ್ರೋಚ್ ಮಾಡಿದಾಗ ನಾಸಿರ್ ಖಾನ್ ಮತ್ತು ಟೀಮು, ನಾವು ಖಂಡಿತ ನಿಮಗೆ ಸಹಕಾರ, ಬೆಂಬಲ, ಸಹಮತ ಯಾವತ್ತೂ ಇದೆ. ಈ ಒಳ್ಳೆ ಕಾರ್ಯಕ್ಕೆ ನಾವು ಬಂದಿಲ್ಲ ಅಂದ್ರೆ ಆ ದೇವ್ರು ಮೆಚ್ಚಲ್ಲ, ಅಲ್ಲ ಮೆಚ್ಚಲ್ಲ. ನಾವು ಮಾಡ್ತೀವಿ, ನೀವೇನು ಟೆನ್ಷನ್ ತಗೋಬೇಡಿ, ನಾವು ನಿಮಗೆ ಸಾಥ್ ಕೊಡ್ತೀವಿ ಅಂತ ಹೇಳಿ ನಮ್ಮ ಹತ್ರ ಬಂದಿದ್ದಕ್ಕೆ ನಾವು ಸಹಕಾರ ಕೊಟ್ಟು ಇವತ್ತು ಫ್ರೆಂಡ್ಸ್ ವೆಲ್ಫೇರ್ ಆರ್ಗನೈಸೇಷನ್ ನಾಸಿರ್ ಖಾನ್ ಅವರು, ಹಾತಿಮ್ ಪಾಷಾ ಅವರು, ಅಬ್ದುಲ್ ಕರೀಂ ಅವರು, ದಾದಾಪೀರ್ ಅವರು, ಆಮೇಲೆ ಇಲಿಯಾಸ್ ಅವರು ಎಲ್ಲ ಸೇರಿ ಇವತ್ತು ಒಳ್ಳೆ ಹತ್ತು ಜನ ಹತ್ತು ಜೋಡಿದು ಮದುವೆ ಸಾಮೂಹಿಕ ಸಾಮೂಹಿಕ ವಿವಾಹ ನಮ್ಮ ಉಪ್ಕಾರ್ ಚೌಟ್ರಿಯಲ್ಲಿ ಭಾಳ ಅದ್ಧೂರಿಯಾಗಿ ಒಂದು ಒಳ್ಳೆ ಮನಸ್ಸಿಂದ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಪಲ್ಲಂಗು, ಬೀರು ಮತ್ತು ಬೆಡ್ಸು, ಐದು ಜೊತೆ ಕಪ್ಪಡೆ, ಬಟ್ಟೆ ಎಲ್ಲ ಕೊಟ್ಟಿದ್ದಾರೆ. ಒಂದು ಒಳ್ಳೆ ದೊಡ್ಡ ಮನೆತನದ ಮದುವೆ ಆಗುತ್ತಲ್ಲ, ಆ ರೀತಿ ಇವತ್ತು ನೀವು ನೋಡ್ಬೋದು. ಸಾವಿರಾರು ಸಂಖ್ಯೆಯಲ್ಲಿ ಜನನೂ ಬಂದಿದ್ದಾರೆ. ಒಳ್ಳೆ ಕಾರ್ಯಕ್ರಮ, ಎರಡು ಸಾವಿರ ಜನಕ್ಕೆ ಊಟನೂ ವ್ಯವಸ್ಥೆ ಮಾಡಿದ್ದಾರೆ. ಒಂದು ಒಳ್ಳೆ ಆರ್ಗನೈಸೇಷನ್ ಮಾಡಿದ್ದಾರೆ. ಇವ್ರಿಗೆ ಯಾವತ್ತನ ಇವ್ರು ಮಾಡಲಿ, ನಮ್ಮ ಹತ್ರ ಬಂದಾಗ ನಾವು ಯಾವತ್ತೂ ಖಾಲಿ ಕಳ್ಸಲ್ಲ. ಅವ್ರಿಗೆ ಸಹಮತ ಯಾವತ್ತು ನಾವು ಸಾಥ್ ಇದ್ದೇ ಇರ್ತೀವಿ. ನಾವೆಲ್ಲ ಸೇರಿ ಇವತ್ತು ನಿಮಗೆ ಹೇಳೋದ್ ಮುಖಾಂತರ ಅಷ್ಟೇ, ಅದು ನಾವು ಮಾಡಿರೋದಕ್ಕೆ ದುವಾ ನಮಗೆ ಸಿಗ್ಲಿ. ಫ್ರೆಂಡ್ಸ್ ವೆಲ್ಫೇರ್ ಆರ್ಗನೈಸೇಷನ್ ಜೊತೆ ಯಾವತ್ತು ನಾಸಿರ್ ಖಾನ್ ಜೊತೆ ಇರ್ತೀವಿ. ಇನ್ನೂ ಅವ್ರು ಏನಾರ ಮಾಡಲಿ, ನಾವು ಅವ್ರ ಜೊತೆಗೆ ಇರ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನೀವು ಮನಸ್ಸಿಗೆ ಬೇಜಾರು ಮಾಡ್ಕೋಬೇಡಿ. ನೀವೇನಿದ್ರು ನಿಮ್ಮ ಹತ್ರ ಬರ್ರಿ, ನಾವೆಲ್ಲ ಇರ್ತೀವಿ. ಏನು ಫಾರೂಕ್ರ, ಏನು ಸಭೆ ಎಲ್ಲವೆಲ್ಲ ಇರ್ತೀವಿ. ನಸರುಬಾ, ಯಾವತ್ತು ನಾವು ಜೊತೆ ಜೊತೆಗಿದ್ದು ಇವ್ರ ಕಾರ್ಯ ಕಾರ್ಯಕ್ರಮಕ್ಕೆ ಮುಂದೆ ಇರ್ತೀವಿ ಅಂತಕ್ಕಂಥ.
ಹೊಸದಾಗಿ ಮದುವೆ ಆಗಿರೋ ನವ ದಂಪತಿಗಳಿಗೆ ಏನ್ ಹೇಳಕ್ ಬಯಸ್ತೀರಾ?
ಸರ್, ಅವ್ರದ್ದು ಆ, ಅವ್ರಿಗೆ ದೇವರು ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕಾಪಾಡಲಿ. ಒಳ್ಳೆ ರೀತಿಯಿಂದ ಅವ್ರದ್ದು ಜೀವನ ಇವತ್ತು ಹೊಸ ಜೀವನ ಈಗ ಈಗ ಕಾಲಿಟ್ಟಿದ್ದಾರೆ, ಉಜ್ವಲವಾಗಲಿ ಅಂತ ಬಯಸ್ತಾ ಇದ್ದೀನಿ.
ಇವತ್ತು ಉಪ್ಕಾರ್ ಪ್ಯಾಲೇಸ್ ಅಲ್ಲಿ ವಿಶೇಷ ಏನಂದ್ರೆ ಹತ್ತು ನವ ಜೋಡಿಗಳ ಮದುವೆ. ಫ್ರೆಂಡ್ಸ್ ವೆಲ್ಫೇರ್ ಆರ್ಗನೈಸೇಷನ್ ಅಧ್ಯಕ್ಷ ನಾಸಿರ್ ಖಾನ್ ನನ್ನ ಸ್ನೇಹಿತ, ನಾವು ಜೊತೆನಲ್ಲಿ ಓದಿರೋದು, ನಾವೆಲ್ಲ ನಮ್ಮ ಬಾಲ್ಯ ದಿನಗಳ ಜೊತೆನಲ್ಲಿ ಕಳೆದಿರೋದು ನಾವು. ಇವತ್ತು ನನ್ನ ಹತ್ರ ಬಂದು ಹೀಗೆ ಮದುವೆ ಫಿಕ್ಸ್ ಮಾಡಿದ್ವಿ. ಎಲ್ಲ ನವ ದಂಪತಿಗಳಿಗೆ ಒಳ್ಳೇದಾಗ್ಲಿ, ಹಾಗೆ ಎಲ್ಲ ಸೇರಿ ನಾವು ಉಪ್ಕಾರ್ ಗ್ರೂಪ್ಸ್ ಮತ್ತೆ ಉಸ್ಮಾನ್ ಇವರೆಲ್ಲರೂ ಸೇರಿ ನಾವೆಲ್ಲ ಮಾಡಬೇಕು ಅಂತ ನಿರ್ಣಯ ತಗೊಂಡು ಇವತ್ತು ಸಕ್ಸಸ್ಫುಲ್ ಆಗಿ ಹತ್ತು ಮದುವೆಗಳನ್ನ ಪೂರೈಸಿದ್ವಿ. ಈ ಮದುವೆ ಜೋ- ಮದುವೆ ಜೋಡಿಗಳಿಗೆ ಒಳ್ಳೇದಾಗ್ಲಿ, ಇವರೆಲ್ಲ ಒಳ್ಳೆ ಜೀವನ ನಡೆ ಮಾಡ್ಲಿ ಇವರೆಲ್ಲರೂ ಅಂತ ಇವತ್ತಿನ ದಿನ ಆ ದೇವರಲ್ಲಿ ಕೇಳ್ಕೊಂತ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ, ಅಸ್ಸಲಾಮು ಅಲೈಕುಮ್. ನನ್ನ ಹೆಸರು ಫಾರೂಕ್ ಪಾಷಾ ಅಂತ, ಜನತಾ ಇಂಡಿಯಾ ವೆಂಚರ್ ಸಿಇಒ ನಾನು. ಎಲ್ಲ ದೊಡ್ಡವರು ಕುಂತಿದ್ದಾರೆ ಕುಂತಿದ್ದಾರೆ ಇಲ್ಲಿ, ಉಪ್ಕಾರ್ ಬಿಡಿನವ್ರು ಆಗಿರ್ಬೋದು ಮತ್ತೆ ಪ್ರತಿ ಒಬ್ರು ಆಗಿರ್ಬೋದು. ಸಹಾಯ ಯಾರಾದ್ರೂ ಮಾಡಲಿ. ಇದು ಈಗ ನೀವು ಒಂದ್ ಸ್ವಲ್ಪ ಹೊತ್ತು ಮುಂಚೆ ಒಬ್ರು ಕೇಳಿದ್ರು ಇಲ್ಲಿ, ಆ ಹುಡುಗ ಮತ್ತೆ ಹುಡುಗಿ ಗಂಡ ಹೆಂಡತಿ ಈಗ ಆಗಿದ್ದಾರೆ, ಎಲ್ಲರೂ ಒಂದು ಜೋಡಿ ಆಗಿದೆ. ಅವ್ರ ಬಗ್ಗೆ ನೀವು ಏನ್ ಹೇಳ್ಬೇಕಂತ ಇದ್ದೀರಾ ಅವ್ರಿಗೆ ಜೀವನ ಮಾಡಕ್ಕೆ ಅಂತ? ಇದು ಹತ್ತು ಮತ್ತೆ ಹತ್ತು ಇಪ್ಪತ್ತು ಜನ ಅಲ್ಲ, ಇಪ್ಪತ್ತು ಕುಟುಂಬ ಇದೆ. ಎಲ್ಲ ಒಂದು ದೊಡ್ಡ ಕುಟುಂಬ ತಗೊಂಡು ನಡೀಬೇಕು. ಅದಕ್ಕೆ ಎಲ್ಲರೂ ಪ್ರೀತಿಯಿಂದ ಪ್ರೇಮದಿಂದ ಇರ್ಲಿ ಅಂತ ನಾನು ಎಲ್ಲರ ಹತ್ರ ಕೇಳ್ಕೊಂತೀನಿ. ಇವಾಗ ಗಂಡ ಹೆಂಡತಿ ಎಲ್ಲ ಪ್ರೀತಿಯಿಂದ ಇದ್ರೆ ಇಪ್ಪತ್ತು ಕುಟುಂಬ ಪ್ರೀತಿ ಇದ್ದಂಗೆ. ಅದೇ ತರ ನಾವು ಏನ್ ಡಿಸ್ಟ್ರಿ ನಾವು ಕಾನ್ಸ್ಟಿಬ್ಯೂಟ್ ಏನ್ ಮಾಡಿದೀವಿ, ನಾವಾಗಿರ್ಬೋದು, ಸಿರಾ ದೊಡ್ಡವರು ಎಲ್ಲರೂ ಆಗಿರ್ಬೋದು, ಏನ್ ಕಾನ್ಸ್ಟಿಬ್ಯೂಟ್ ಮಾಡಿದೀವಿ ಅದೆಲ್ಲ ಇಂಪಾರ್ಟೆಂಟು. ನಮ್ಮ ಹತ್ರ ಬಂದು ನಮ್ಮ ಹತ್ರ ಸಹಾಯ ಕೇಳಿದ್ರಲ್ಲ, ಅವ್ರು ತುಂಬಾ ಇಂಪಾರ್ಟೆಂಟ್. ಇವ್ರು ತುಂಬಾ ದೊಡ್ಡ ಕೆಲಸ ಮಾಡ್ತಾ ಇದ್ದಾರೆ. ಇವ್ರ ಜೀವನದಲ್ಲಿ ಏನೇ ಮಾಡ್ಲಿ, ಇವತ್ತು ಹತ್ತು ಮದುವೆ ಆಗಿದೆ, ನಾಳೆ ದಿವಸ ನೂರು ನೂರು ಮದುವೆ ಆದ್ರೂನು ನಾವು ಮತ್ತೆ ನಮ್ಮ ಎಲ್ಲಾ ಟೀಮು ಸೇರಿ ನಾವೆಲ್ಲ ಒಂದಾಗಿ ನಿಮ್ಗೆ ಹೆಲ್ಪ್ ಮಾಡ್ತೀವಿ ಅಂತ ನಾವು ಇವ್ರ ಹತ್ರ ಹೇಳ್ಕೊಂತೀವಿ. ನಮಸ್ಕಾರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.